ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಶುಕ್ರವಾರ ಶ್ರೀ ಮಹಾಲಕ್ಷ್ಮಿಯ ವಿಶೇಷ ದಿನದ ಮಹತ್ವ, ಅದರ ಆಚರಣೆ, ಮನೆಯಲ್ಲಿ ಮಾಡಬಹುದಾದ ಸರಳ ಪದ್ಧತಿಗಳು ಮತ್ತು ಇದರಿಂದ ಬರುವ ಐಶ್ವರ್ಯ, ಧನ, ಶಾಂತಿ, ಆರೋಗ್ಯದ ಬಗ್ಗೆ. ವಿಡಿಯೋ ಮುಗಿಯುವವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ಶುಕ್ರವಾರದ ಮಹತ್ವ. ಶುಕ್ರವಾರವು ಲಕ್ಷ್ಮೀದೇವಿಯ ಅತ್ಯಂತ ಪ್ರಿಯ ದಿನವೆಂದು ಪುರಾಣಗಳು ಹೇಳಿವೆ. ಈ ದಿನ ಶುದ್ಧ ಮನಸ್ಸಿನಿಂದ ದೇವಿಯನ್ನು ಆರಾಧಿಸಿದರೆ ಮನೆಯಲ್ಲಿ ಧನ, ಧಾನ್ಯ, ಐಶ್ವರ್ಯ, ಸಂತೋಷ ಮತ್ತು ಸಮೃದ್ಧಿ ಬರುವುದಕ್ಕೆ ಉತ್ತಮ ಅವಕಾಶ. ಮನೆಗೆ ಬೆಳಕು ತರಲು, ಜೀವನಕ್ಕೆ ಶ್ರೇಷ್ಠ ಫಲ ನೀಡಲು ಶುಕ್ರವಾರದ ಪೂಜೆ ಅತ್ಯಂತ ಮಹತ್ವದ್ದು. ಬೆಳಗ್ಗೆ ಮಾಡಬೇಕಾದ ಕಾರ್ಯಗಳು. ಬೆಳಗ್ಗೆ ಎದ್ದು ಮನೆ ಬಾಗಿಲನ್ನು ಸ್ವಚ್ಛಗೊಳಿಸಿ. ಮನೆಯ ಮುಂಭಾಗ, ಒಳಗಡೆ ಧೂಳು ಕಸ ಇಲ್ಲದೆ ಶುಭಮಯ ವಾತಾವರಣ ಮಾಡಿಕೊಳ್ಳಿ. ಬಾಗಿಲಿನ ಎರಡೂ ಬದಿಗೆ ದೀಪ ಹಚ್ಚಿದ್ರೆ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶಿಸುತ್ತದೆ. ಹಳದಿ ಕುಂಕುಮ ಪುಡಿ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿ ಸಿಂಪಡಿಸಿದ್ರೆ ದುಷ್ಟಶಕ್ತಿ ದೂರವಾಗುತ್ತದೆ. ಲಕ್ಷ್ಮೀದೇವಿಯ ಆರಾಧನೆ. ಹಳದಿ ಅಥವಾ ಕಮಲದ ಹೂವುಗಳಿಂದ ದೇವಿಯನ್ನು ಪೂಜಿಸಿ, ತುಪ್ಪದ ದೀಪ, ಚಂದನ, ಅಕ್ಷತೆ, ಧೂಪ ಅರ್ಪಿಸಿ. ಹಣದ ಪೆಟ್ಟಿಗೆ, ಲಾಕರ್, ಪರ್ಸ್ನಲ್ಲಿ ಸ್ವಲ್ಪ ಧೂಪ ಹಚ್ಚಿದ್ರೆ ಹಣಕಾಸಿನ ಅಡಚಣೆ ಕಡಿಮೆಯಾಗುತ್ತದೆ. ಮಧ್ಯಾಹ್ನದ ವಿಶೇಷ ಕಾರ್ಯ. ಕನಿಷ್ಠ ಒಬ್ಬ ಮಹಿಳೆಗೆ, ಮಕ್ಕಳಿಗೆ ಅಥವಾ ಹಸಿದವರಿಗೆ ಸಿಹಿ, ಹಣ್ಣು, ಬಟ್ಟೆ ಕೊಟ್ಟರೆ ದೇವಿಯ ಕೃಪೆ ದ್ವಿಗುಣವಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಸಂಜೆಯ ದೀಪಾರಾಧನೆ. ಸಂಜೆ ದಕ್ಷಿಣ ದಿಕ್ಕಿನಲ್ಲಿ ತುಪ್ಪದ ದೀಪ ಹಚ್ಚಿ ಶ್ರೀಂ ಮಹಾಲಕ್ಷ್ಮ್ಯೈ ನಮಃ ಮಂತ್ರವನ್ನು 21 ಬಾರಿ ಜಪಿಸಿದರೆ ಮನೆಯಲ್ಲಿ ಶಾಂತಿ, ಐಶ್ವರ್ಯ ನೆಲೆಸುತ್ತದೆ. ಮಾಡಬಾರದ ಕೆಲಸಗಳು. ಜಗಳ, ಕೋಪ, ಅಶುದ್ಧ ಬಟ್ಟೆ, ನಕಾರಾತ್ಮಕ ಮಾತು, ಮನೆಯಲ್ಲೇ ಕಸ ಇಟ್ಟು ಬಿಡುವುದು ಎಲ್ಲ ಕಡಿಮೆ ಶುಭ. ಮನೆಗೆ ಶಾಂತಿ ಮತ್ತು ಒಗ್ಗಟ್ಟಿನ ವಾತಾವರಣ ಇರಬೇಕು. ಸುಲಭ ಉಪಾಯ. ಲಕ್ಷ್ಮೀ ಕೃಪೆ. ಸಂಜೆ 7 ಗಂಟೆಗೆ ತುಪ್ಪದ ದೀಪ ಹಚ್ಚಿ ಮನದ ಆಶೆಯನ್ನು ದೇವಿಗೆ ಹೇಳಿ ಪ್ರಾರ್ಥಿಸಿ. ಭಕ್ತಿಯೊಂದಿಗೆ ಕೇಳಿದ್ರೆ ದೇವಿ ಶೀಘ್ರ ಫಲ ಕೊಡುತ್ತಾಳೆ. ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಎಂದಾದರೆ ನಿಮ್ಮ ಫ್ಯಾಮಿಲಿ, ಸ್ನೇಹಿತರು, ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡಿ, ಯುವ ಬೆಳಕು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮುಂದಿನ ಎಲ್ಲ ಅಪ್ಡೇಟ್ಸ್ ಪಡೆಯಲು. ಧನ್ಯವಾದಗಳು ಸ್ನೇಹಿತರೆ. ದೇವರು ನಿಮ್ಮ ಮನೆಗೆ ಐಶ್ವರ್ಯ, ಶಾಂತಿ, ಸುಖ ಮತ್ತು ಆರೋಗ್ಯ ನೀಡಲಿ.